ಶ್ರೀ ನಮಃ, ಗುರುಭ್ಯೋ ನಮಃ, ಹರಿ ಓಂ. ಮಹಾಶಿವರಾತ್ರಿ ಪ್ರಯುಕ್ತ ಶಿವನ ಆಕಾರ, ಆಕಾರದ ಮತ್ತು ನಂದಿವಾಹನ, ಅವನ ಉಡುಗೆ, ಅವನ ತೊಡಿಗೆ, ಅವನ ಆಯುಧ, ಇದರ ಎಲ್ಲ ಅರ್ಥ, ಮರ್ಮ, ರಹಸ್ಯ ತಿಳಿಯೋಣ. ಅವನು ಶಿವ ಅಂತ ಹೇಳ್ತಾರೆ. ಶಿವ ಅಂದರೆ ಶುಭ ಅಂತ. ಶಿವ ಸಾಕ್ಷಾತ್ತು ಶಿವ ಲಯಕರ್ತ ಅಂತ ಹೇಳ್ತಾರೆ. ಆದರೆ ಶುಭ ಶುಭವನ್ನು ಈ ಬ ಧರ್ಮವಾದ ನಂದಿ ಏನು ಕಾಮಧೇನು ಪ್ರತಿರೂಪವಾದ ನಂದೀಶ್ವರ ಅವನ ಮುಂದೆ ಮಂಡಿ ಊರಿ ಕುಂತಿರ್ತಾನೆ. ಅಂದರೆ ಧರ್ಮದ ಮಂಡಿ ಊರಿ ಕುಂತಿರ್ತಾನೆ ಅಂತ. ಅಂದರೆ ಶಿವ ಮಂಡಿ ಯಾಕೆ ಊರ್ತಾನೆ? ಈ ಮಂಡಿ ಯಾಕೆ ಊರಿರ್ತಾನೆ? ಒಂದು ಕಾಲು ಮಡಚಿರ್ತಾನೆ, ಒಂದು ಕಾಲು ಹೇಗಿರುತ್ತೆ. ಆ ನಂದೀಶ್ವರನ ಕಾಲು ನಾ ಬ ಮ ಗೋವಿನ ನಾಲ್ಕು ಕಾಲು ಪಾದಗಳು ಧರ್ಮ, ಅರ್ಥ, ಕಾಮ, ಮೋಕ್ಷವನ್ನು ಪ್ರತಿನಿಧಿಸ್ತವೆ. ಈ ಒಂದು ಧರ್ಮ ಮದುವೆ ಮದುವೆ ಸಮಯದಲ್ಲಿ ಧರ್ಮೇಚ ಅರ್ಥೇಚ ಕಾಮೇ ಚ ನಾತಿ ಚರಿತವ್ಯ ನಾತಿ ಚರಿತವ್ಯ ಅಂತ, ನನ್ನ ಚರಿತೆ ಎಲ್ಲ ನಿನ್ನ ನಿನ್ನ ಮುಂದೆನೆ, ನಿನ್ನ ನಿನ್ನ ಧರ್ಮ ಅರ್ಥ ಕಾಮಗಳೆಲ್ಲ ನಿನ್ನ ನಿನ್ನ ಜೊತೆನೇ ನಾನು ನೆರವೇರಿಸ್ತೀನಿ ಅಂತ. ಆದರೆ ಪುರುಷಾರ್ಥ ಅನ್ನೋದು ಸ್ತ್ರೀಯರಿಗೆ ಪುರುಷರಿಗೆ ಸಮಾನವಾದದ್ದು ಪುರುಷಾರ್ಥಗಳು ಅಂತ. ಧರ್ಮವಾಗಿ ಅರ್ಥಪೂರ್ಣವಾಗಿ ಕಾಮನ ಆಸಿಸ್ತೀನಿ. ಧರ್ಮ ಅರ್ಥ ಕಾಮ ಪರಿಪೂರ್ಣವಾಗಿದ್ದಾಗ ಮೋಕ್ಷ ತಾನಾಗೇ ಸಿಗುತ್ತೆ ಅಂತ ಅದರ ಅರ್ಥ. ಸ ಶಿವ ನಂದಿವಾಹನ, ಅವನು ಗಜ ಚರ್ಮ ಹುಟ್ಟಿರ್ತಾನೆ. ಇಲ್ಲಿ ಕೊರಳಲ್ಲಿ ಹಾವು ಧರಿಸಿರ್ತಾನೆ. ಏನಾರ ವಿಷ ಇದ್ರೆ ಇಲ್ಲೇ ಇಟ್ಕೋ, ಅದನ್ನ ಆಚೆ ಬಿಡಬೇಡ, ಅಶುಭನ ನೀನು ನುಡಿಯಕ್ಕೆ ಹೋಗ್ಬೇಡ, ಕೋಪನ ನೀನು ನಿನ್ನಲ್ಲಿರೋ ವ್ಯಕ್ ವಿಷನ ಹೊರಗಡೆ ಹಾಕಕ್ಕೆ ಹೋಗ್ಬೇಡ ಅಂತ ಹೇಳುತ್ತೆ. ಅವನು ಪ್ರತಿರೂಪದಲ್ಲಿ ಇಷ್ಟೆಲ್ಲ ಅರ್ಥ ಅಡಗಿದೆ. ಚಂದ್ರ ತಲೆ ಮೇಲಿರ್ತಾನೆ, ಅಂದರೆ ಈ ಜಡೆ ಜಡೆಯಲ್ಲಿ ಗಂಗೆ ಇರ್ತಾನೆ. ಈ ಕೂದಲು ಜಲಕ್ಕೆ ಸಮನ. ಇಲ್ಲಿ ನೀರು, ನಮ್ಮ ಬ್ರೈನು, ಈ ಕಣ್ಣು, ಇದೆಲ್ಲ ನೀರಲ್ಲೇ ತುಂಬಿದೆ, ಅದಕ್ಕಾಗಿ ನೀರು ಬರ್ತಾ ಇರುತ್ತೆ ನೋಡಿ ಕಣ್ಣಲ್ಲಿ. ಅವನು ಪ್ರ ಸಾಕ್ಷಾತ್ ನಾವು ಬೇರೆ ಅಲ್ಲ, ಶಿವ ಬೇರೆ ಅಲ್ಲ, ನಮ್ಮ ರೂಪನೇ ಅವನ ಪ್ರತಿರೂಪವಾಗಿ ಜೀವನ ಮಾಡು, ಶುಭವನ್ನೇ ಕೋರು, ಶುಭವನ್ನೇ ಮಾಡು, ಧರ್ಮಾರ್ಥ ಕಾಮಗಳನ್ನು ಬಿಡದೆ ಜೀವನ ಮಾಡು. ನಿನ್ನ ಮುಂದೆ ಅದು ಪ್ರತ್ಯಕ್ಷ ಆಗಲಿ, ನಿನ್ನ ಮುಂದೆ ಅದು ಸಾಕ್ಷಾತ್ಕಾರವಾಗಲಿ, ಆವಾಗ ನಿನ್ನ ಇಷ್ಟಾರ್ಥ ಕಾಮಗಳು ನೆರವೇರ್ತವೆ ಅಂತ ಅದರ ಅರ್ಥ ತೋರಿಸುತ್ತೆ. ಏಕೆಂದರೆ ಶಿವ ಸಾಕ್ಷಾತ್ತು ಶಿವ ತ್ರಿಶೂಲಧಾರಿಯಾಗಿರ್ತಾನೆ. ಆ ಢಮರು ಪ್ರಣವನಾದ ಸೃಷ್ಟಿಯಾಗುತ್ತೆ. ನಮ್ಮ ಥೈರಾಯ್ಡ್ ಗ್ರಂಥಿ ಸೇಮ್ ಢಮರು ಥರ ಇರುತ್ತೆ. ನಮ್ಮ ಧ್ವನಿನೇ ಅವನ ಢಮರು. ಅವನು ಅವ ಅವನು ಪ್ರತಿರೂಪವಾಗೇ ಇದ್ದೀವಿ ನಾವು. ಈ ಕಣ್ಣು ಮುಚ್ಚಿ ಪ್ರಶಾಂತವಾಗಿ ಯಾ ಇವ ಭಸ್ಮ ಧರಿಸಿರ್ತಾನೆ. ಆ ಭಸ್ಮ ಧರಿಸಿರೋದ್ರಲ್ಲಿ ಅರ್ಥ ಏನು ಹೇಳುತ್ತೆ? ಈ ಶರೀರ ಭಸ್ಮ, ಇದೆಲ್ಲ ಒಂದಲ್ಲ ಒಂದು ದಿವಸ ಈ ಲೋಕದಲ್ಲಿ ಎಲ್ಲನೂ ಭಸ್ಮ ಆಗ್ಬೇಕಾಗಿರೋದೆ. ಈ ಭಸ್ಮ, ಈ ಭಸ್ಮಧಾರಿ ಇದನ್ನೆಲ್ಲ ನಿನ್ನ ನಿನ್ನ ಮೈಗೆ ಮನಸ್ಸಿಗೆ ಧರಿಸಿರು, ನಿನ್ನ ಆಜ್ಞೆಯಲ್ಲೂ ಧರಿಸಿರು. ಅಂದರೆ ಈ ಮೂರು ಈ ಮೂರುನು ಏನು ಸೃಷ್ಟಿ ಸ್ಥಿತಿ ಲಯಗಳು ನೀನ್ ಎಲ್ಲ ಭಸ್ಮನೇ, ನೀನೊಬ್ಬನೇ. ಈ ಚಿತ್ತ ಶಿವನಿಚ್ಛೆ ಅಂತೀವಲ್ಲ, ಆ ಚಿತ್ತ ಒಂದೇ ಶಾಶ್ವತ, ಆ ಚಿತ್ತದಲ್ಲಿರುವ ಆತ್ಮ ಶಾಶ್ವತ ಅಂತ ಹೇಳುತ್ತೆ. ಈ ಈ ಒಂದು ಆತ್ಮ ಆತ್ಮವನ್ನು ಮಾತ್ರ ನಂಬಿಕೋ. ಇದೆಲ್ಲ ಈ ಕ್ಷಣ ಬಿಟ್ಟೋಗಂಥದ್ದು. ಯಾರು ಏನು ಮಾಡ್ತಾರೆ ಅಂತಲ್ಲ, ನೀನು ಪರಿಪೂರ್ಣವಾಗಿ ಬದುಕು, ನೀನೇ ಪರಿಪೂರ್ಣವಾಗಿರು, ಯಾರನ್ನೂ ನಂಬಬೇಡ. ಈ ಕಾಮನ ಸುಟ್ಟವನು ಅಂದರೆ, ಕಾಮನ ಸುಡ್ತಾನೆ ಅಂತಂದರೆ ನಿನ್ನ ಕೋರಿಕೆಗಳನ್ನ ನೀನು ಭಸ್ಮ ಮಾಡಿಟ್ಕೋ. ಯಾಕಂದರೆ ಕೋರಿಕೆಗಳು ಯಾವತ್ತೂ ಅದು ನಿನಗೆ ಸುಖ ನೀಡಲ್ಲ. ಕೋರಿಕೆಗಳು ತುಂಬ ಅರ್ಥಪೂರ್ಣವಾಗಿ ನೀನು ನೆರವೇರಿಸಿದಾಗ ಅದು ನಿನಗೆ ಮುಕ್ತಿ ಕೊಡುತ್ತೆ, ಮೋಕ್ಷ ಕೊಡುತ್ತೆ ಅಂತ ಹೇಳುತ್ತೆ. ಲೋಕ ಸಮಸ್ತ ಸುಖಿನೋ ಭವಂತು.